ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ಸತ್ಸಂಗ ಈಗ ಪ್ರಾರಂಭ ಆಗುತ್ತೆ. ಇವತ್ತಿನ ಸತ್ಸಂಗದಲ್ಲಿ ಗುರುವನ್ನ ನಂಬಬೇಕು. ಗುರುವನ್ನ ಪೂರ್ಣ ನಂಬಿದ ಮೇಲೆ ಗುರು ಏನನ್ನ ಹೇಳ್ತಾರೆ ಅವರ ವಾಕ್ಯವನ್ನ ನಾವು ಪಾಲನೆ ಮಾಡಬೇಕು. ಗುರು ವಾಕ್ಯವೇ ಪ್ರಮಾಣ, ಅದು ನಡೆದೇ ತೀರುತ್ತೆ. ಹಾಗಾಗಿ ಗುರು ವಾಕ್ಯವನ್ನ ನಾವು ಮೀರಿ ನಂತರ ಕಷ್ಟಕ್ಕೆ ಸಿಗಾಕೊಂಡ ಮೇಲೆ ಗುರುವೇ ನಮ್ಮನ್ನ ಕಾಪಾಡು ಅಂದ್ರೆ ಗುರುವು ಏನು ಮಾಡೋದಿಕ್ಕಾಗೋದಿಲ್ಲ ಅನ್ನೋದಿಕ್ಕೆ ಪ್ರತ್ಯಕ್ಷ ಸಾಕ್ಷಿ ಅಂತಿದೆ ಈ ವಿಡಿಯೋ. ಒಬ್ಬ ಪ್ರಖ್ಯಾತ ಕನ್ನಡ ಚಿತ್ರರಂಗದ ಪ್ರೊಡ್ಯೂಸರ್ ಒಬ್ರು ಬಹಳಷ್ಟು ಸೋತು ಗುರುನಾಥರ ಪಾದವನ್ನ ಹಿಡೀತಾರೆ. ಗುರುನಾಥರ ಬಲದಿಂದ, ಅನುಗ್ರಹದಿಂದ ದಾಖಲೆಯ ಮಟ್ಟದಲ್ಲಿ ಸಿನಿಮಾ ಓಡುತ್ತೆ, ಇತಿಹಾಸವನ್ನ ಬರೆಯುತ್ತೆ ಕನ್ನಡ ಚಿತ್ರರಂಗದಲ್ಲಿ. ಸಾಕಷ್ಟು ಸಾಲ ಎಲ್ಲ ತೀರಿ ಒಂದು ಲೆವೆಲ್ಗೆ ಬರ್ತಾರೆ ಆ ಪ್ರೊಡ್ಯೂಸರು. ಆ ಲೆವೆಲ್ಗೆ ಬಂದ್ಮೇಲೆ ಗುರುವಿನ ವಾಕ್ಯವನ್ನೇ ಮರ್ತ್ ಬಿಡ್ತಾರೆ. ಗುರುವಿನ ವಾಕ್ಯವನ್ನೇ ಮರ್ತ್ ಬಿಡ್ತಾರೆ. ಗುರುವಿನ ವಾಕ್ಯವನ್ನ ಮರೆತು ಕೊನೆಗೆ ಯಾವ ರೀತಿಯಲ್ಲಿ ಸಂಕಷ್ಟಕ್ಕೆ ಸಿಗಾಕೊಂಡ್ರು ಅನ್ನುವಂಥದ್ದನ್ನ ನಾವು ಇವತ್ತಿನ ಸತ್ಸಂಗದಲ್ಲಿ ನಾವು ನೋಡೋಣ. ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ, ನಂಬದೆ ಕೆಟ್ಟಿಹರು ಜನರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಗುರುಗಳನ್ನ, ನಮ್ಮ ವೆಂಕಟಾಚಲ ಅವಧೂತರನ್ನ ಶುದ್ಧ ಭಾವದಿಂದ ಯಾರು ನಂಬಿದ್ದಾರೋ ಅವ್ರು ಯಾರೂ ಕೂಡ ಕೆಟ್ಟಿಲ್ಲ. ನಂಬದೆ ಕೆಟ್ಟಿದ್ದಾರೆ. ಡಾಂಬಿಕರು ಕೆಟ್ಟಿರ್ಬೋದು, ಆದರೆ ಶುದ್ಧ ಭಕ್ತಿ ಇರ್ತಕ್ಕಂಥವ್ರು, ಸಾತ್ವಿಕರು ಯಾವತ್ತೂ ಕೆಟ್ಟಿಲ್ಲ. ಅವರ ರಕ್ಷಣೆಯನ್ನ ಸದಾ ನಮ್ಮ ಗುರುಗಳು ಮಾಡ್ತಾರೆ ಅನ್ನೋದಕ್ಕೆ ಈ ಒಂದು ವಿಡಿಯೋ ಸಾಕ್ಷಿ ಆಗುತ್ತೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರದ್ದು ತಮಿಳುನಾಡಿನಿಂದ ಬಂದಂತಹ, ವಲಸೆ ಬಂದಂತಹ ಅವಿಭಕ್ತ ಕುಟುಂಬ, ಅಂದ್ರೆ ಜಾಯಿಂಟ್ ಫ್ಯಾಮಿಲಿ. ತಮಿಳುನಾಡಿನಿಂದ ಬಂದು ಬೆಂಗಳೂರಿನಲ್ಲಿ ನೆಲೆ ನಿಂತಂತ ಕುಟುಂಬ. ಅವರ ಇಬ್ಬರು ತಮ್ಮಂದಿರು ಚಲನಚಿತ್ರಗಳ ಹಾಡುಗಳನ್ನ ಧ್ವನಿಮುದ್ರಣ ಮಾಡುವಂಥದ್ದು, ಅದನ್ನ ಮಾರಾಟ ಮಾಡುವಂತ ರೆಕಾರ್ಡಿಂಗ್ ಕಂಪ್ನಿಯನ್ನ ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ಸ್ಥಾಪನೆ ಮಾಡಿದ್ರು.
ಈ ಕಂಪನಿಯನ್ನ ಸ್ಥಾಪನೆ ಮಾಡೋದಿಕ್ಕೆ ಮೊದಲು ಸಾಕಷ್ಟು ತೊಂದರೆಗಳನ್ನ ಅನುಭವಿಸಿ, ಸಾಕಷ್ಟು ಸಾಲವನ್ನ ಮಾಡಿ, ಸಾಕಷ್ಟು ವ್ಯವಹಾರಗಳನ್ನ ಮಾಡಿ ಕೈ ಸುಟ್ಕೊಂಡು ಹಂತ ಹಂತವಾಗಿ ಹಂತ ಹಂತವಾಗಿ ಈ ಸ್ಥಿತಿಯನ್ನ ಅವರು ತಲುಪಿದ್ರು. ಈ ರೆಕಾರ್ಡಿಂಗ್ ಕಂಪ್ನಿ ಏನಿದೆ, ಈ ರೆಕಾರ್ಡಿಂಗ್ ಕಂಪ್ನಿಯನ್ನ ಸ್ಥಾಪನೆ ಮಾಡಿ ಸಂಗೀತ, ದೃಶ್ಯ ಮಾಧ್ಯಮಗಳಲ್ಲಿ ಹೊಸದಾಗಿರ್ತಕ್ಕಂಥ ಹೆಜ್ಜೆಯನ್ನು ಇಡಬೇಕು ಅನ್ನುವಂತಹ ಆ ಮನಸ್ಸನ್ನ ಇಟ್ಕೊಂಡು ಸಿನಿಮಾ ಹಾಡುಗಳನ್ನ, ಜಾನಪದ ಗೀತೆಗಳು, ತತ್ವಪದಗಳು, ದಾಸರ ಪದಗಳು, ಭಕ್ತಿ ಗೀತೆಗಳು, ಭಾವಗೀತೆಗಳು, ಆಮೇಲೆ ಡೊಳ್ಳು ಕುಣಿತ, ನಾಟಕ, ಈ ಕನ್ನಡದ ಅನೇಕ ಆ ಸಂಸ್ಕೃತಿಯನ್ನ ಜನರಿಗೆ ತಲುಪ್ತಕ್ಕಂಥ ಕೆಲಸವನ್ನ ಅವರು ಆ ರೆಕಾರ್ಡಿಂಗ್ ಕಂಪ್ನಿ ಮೂಲಕ ಮಾಡ್ತಾ ಇದ್ರು. ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಆ ಗುರುನಾಥರ ಸಂಪರ್ಕ ಯಾರೋ ಒಬ್ಬ ಗುರುಬಂಧುಗಳ ಸಹಕಾರದಿಂದ ಸಿಗುತ್ತೆ. ಸಿಕ್ಕದ ಮೇಲೆ ನಮ್ಮ ಸಖರಾಯಪಟ್ಟಣದ ಗುರು ನಿವಾಸಕ್ಕೆ ಬರ್ತಾರೆ ಅವರು. ಬಂದಾಗ ಗುರುಗಳು ಅವರನ್ನ ನೋಡಿ ಹೇಳ್ತಾರೆ, ಏನಪ್ಪಾ ಫಿಲ್ಮ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀಯಲ್ಲಪ್ಪ, ಫಿಲ್ಮ್ ಮಾಡ್ತೀಯೇ ನೀನು, ನೀನು ಮಾಡಬೇಕು ಅಂತ ಮನಸ್ಸಿದೆ, ನೀನು ಮಾಡ್ತೀಯೇ, ನಿನ್ನನ್ನು ನಾನು ಋಣಮುಕ್ತನಾಗಿ ಆಗಿಸ್ತೇನೆ, ನಿನ್ನ ಸಾಲದಿಂದ ನಿನ್ನನ್ನ ಮುಕ್ತನನ್ನಾಗಿ ನಾನು ಮಾಡ್ತೇನೆ, ನಿಶ್ಚಿಂತೆಯಿಂದ ನೀವು ಇರಿ ಅಂತೇಳಿ ಸಿನಿಮಾ ನಿರ್ಮಾಣವನ್ನ ಮಾಡ್ಲಿಕ್ಕೆ ಅನುಗ್ರಹವನ್ನ ಮಾಡ್ತಾರೆ, ಅನುಮತಿಯನ್ನ ಕೊಡ್ತಾರೆ ವೆಂಕಟಾಚಲ್ ಗುರುಗಳು. ಅದಾದ್ಮೇಲೆ ಅಣ್ಣ ತಮ್ಮ ಇಬ್ರು ಕೂಡ ಚಲನಚಿತ್ರ ನಿರ್ಮಾಣಕ್ಕಾಗಿ ರಾಜಸ್ಥಾನ್ಗೆ ಆ ಹೋಗ್ತಾರೆ. ಅಲ್ಲಿ ಹತ್ತು ದಿನ ಇರ್ತಾರೆ. ಆ ಹತ್ತು ದಿನ ಇದ್ದಾಗ ಈ ಚಲನಚಿತ್ರ ನಿರ್ಮಾಪಕರ ಅವರ ಅಕ್ಕ ಒಬ್ರು ಗುರುನಾಥರ ಮನೆಯಲ್ಲೇ ಉಳ್ಕೊಂಡಿರ್ತಾರೆ. ಪ್ರತಿದಿನ ಸಂಜೆ ರಾಜಸ್ಥಾನ್ಗೆ ಕರೆಯನ್ನ ಮಾಡಿಸಿ ಅವರ ಅಕ್ಕನ ಮೂಲಕ ಗುರುಗಳು ಮಾತಾಡ್ತಾ ಇದ್ರಂತೆ. ಆ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಆ ರಾಜಸ್ಥಾನಲ್ಲಿ ಏನ್ ನಡೀತು, ಅವ್ರ ಏನೇನು ಮಾಡಿದ್ರು ಅವೆಲ್ಲವನ್ನ ಗುರುಗಳು ಇಲ್ಲೇ ಹೇಳ್ತಾ ಇದ್ರಂತೆ. ಸಖರಾಯಪಟ್ಟಣದಲ್ಲೇ ಅವ್ರಿಗೆ ಫೋನ್ ಮಾಡಿ ಹೇಳ್ತಾ ಇದ್ರಂತೆ. ಈ ಒಂದು ಘಟನೆ ಅವರ ಅಕ್ಕನಿಗೆ ಮತ್ತು ಅಲ್ಲಿರ್ತಕ್ಕಂಥ ಗುರುಬಂಧುಗಳಿಗೆ ಎಲ್ಲರಿಗೂ ಕೂಡ ಆಶ್ಚರ್ಯವನ್ನ ಉಂಟು ಮಾಡ್ತಾ ಇತ್ತಂತೆ. ಇದಾದ್ಮೇಲೆ ಆ ಸಿನಿಮಾ ಪ್ರಾರಂಭ ಆಗುತ್ತೆ. ಸಿನಿಮಾ ಎಲ್ಲವೂ ಕೂಡ ತಾಯಿ ಮತ್ತು ಮಗನ ಭಾವನಾತ್ಮಕ ಸಂಬಂಧಗಳ ಕಥೆಯನ್ನ ಹೊಂದಿರ್ತಕ್ಕಂಥ ಆ ಚಲನಚಿತ್ರ ನಿರ್ಮಾಣ ಆಗುತ್ತೆ, ರಿಲೀಸು ಆಗುತ್ತೆ. ರಿಲೀಸು ಆಗಿ ದಾಖಲೆಯನ್ನ ಬರೆಯುತ್ತೆ. ಕನ್ನಡ ಚಿತ್ರರಂಗದಲ್ಲಿ ಇತಿಹಾಸ ಬರೆದಂತ ಸಿನಿಮಾ ಅದು. ಈ ಸಿನಿಮಾ ನೋಡಿದ ಮೇಲೆ ಅದೆಷ್ಟೋ ಮಕ್ಕಳುಗಳು, ಅದೆಷ್ಟೋ ತಂದೆ ತಾಯಿಗಳು ಆಶ್ರಮಕ್ಕೆ ಏನ್ ಬಿಟ್ಟಿದ್ರಲ್ಲ ಅವರನ್ನ ಆಶ್ರಮದಿಂದ ಕರ್ಕೊಂಡ್ ಬರುವ ಬಂದಿರುವಂತದ್ದು, ಅದೆಷ್ಟೋ ತಾಯಿ ಮತ್ತು ಮಕ್ಕಳು ಒಂದಾಗಿರ್ತಕ್ಕಂತ ಉದಾಹರಣೆಗಳಿವೆ. ಈ ಸಿನಿಮಾ ಆದ್ಮೇಲೆ ಒಂದು ರೀತಿಯಲ್ಲಿ ಮಗ ಮತ್ತು ತಾಯಿಯ ಬಾಂಧವ್ಯದ ಅತ್ಯಂತ ಮನವನ್ನ ಕಲಕುವಂತಹ ಚಿತ್ರ ಅದು. ಆ ಚಿತ್ರ ನಿರ್ಮಾಣ ಆಗಿ ಬರೋಬ್ಬರಿ ಅವತ್ತಿನ ಕಾಲಕ್ಕೆ ಇಪ್ಪತ್ತ ಮೂರು ಕೋಟಿ ದಾಖಲೆ ಮಟ್ಟದಲ್ಲಿ ಆ ಇದ್ ಮಾಡುತ್ತೆ, ಸಿನಿಮಾ ಗೆಲ್ಲುತ್ತೆ. ಇಪ್ಪತ್ತ್ ಮೂರು ಕೋಟಿ ಅಂದ್ರೆ ಈಗ ಇವತ್ತಿಗೆ ಮುನ್ನೂರು ನಾನೂರು ಕೋಟಿ ಅನ್ಬಹುದೇನೋ. ಅವತ್ತಿನ ಮಟ್ಟದಲ್ಲೇ ಇಪ್ಪತ್ಮೂರು ಕೋಟಿ ಅಮೌಂಟ್ ಅನ್ನ ದಾಖಲೆ ಮಟ್ಟದಲ್ಲಿ ಬಾಚುತ್ತೆ ಅಂದ್ರೆ ಲೆಕ್ಕ ಹಾಕೋಬೇಕು, ನಮಗೊಂದು ಕಲ್ಪನೆ ಇರ್ಬೇಕು ಅದು ಯಾವ ಮಟ್ಟದಲ್ಲಿ ಸಿನಿಮಾ ಓಡಿರ್ಬೇಕು ಅಂತ. ಆ ಚಲನಚಿತ್ರ ನೋಡಿರ್ತಕ್ಕಂತ ಮತ್ತೊಬ್ಬ ಖ್ಯಾತ ನಟರು ಅವ್ರಿಗಿಲ್ಲ, ಅವ್ರು ಹೇಳಿದ್ರಂತೆ, ಈ ಚಲನಚಿತ್ರದ ಪ್ರತಿ ಹಂತದಲ್ಲೂ ಕೂಡ ಯಾವುದೋ ಕಾಣದೇ ಇರ್ತಕ್ಕಂತ ಒಂದು ಅಗೋಚರ ಶಕ್ತಿ ಕಾಣ್ತಾ ಇದೆ ಅಂತ ಅವ್ರು ಹೇಳ್ತಾ ಇದ್ರಂತೆ. ಹಂಗೆ ಗುರುಗಳ ಅನುಗ್ರಹ ಇತ್ತು ಆ ಚಿತ್ರಕ್ಕೆ. ಆ ಗುರುಗಳ ಅನುಗ್ರಹ ಇರೋದಕ್ಕೆ ದಾಖಲೆ ಮಟ್ಟದಲ್ಲಿ ಆ ಚಿತ್ರ ಯಶಸ್ಸನ್ನ ಗಳಿಸ್ತು. ಆ ಸಿನಿಮಾದಿಂದ ಸಾಕಷ್ಟು ಲಾಭ ಆಗಿ ಅವರು ಏನ್ ಮಾಡ್ತಾರೆ, ಹಿಂದೆ ಇರ್ತಕ್ಕಂಥ ಸಾಲ ಎಲ್ಲವನ್ನ ತೀರಿಸ್ಕೊಂಡು ಒಂದು ಸುಸ್ಥಿತಿಗೆ ಬರ್ತಾರೆ. ಸುಸ್ಥಿತಿಗೆ ಬಂದ್ಮೇಲೆ ಸಖರಾಯಪಟ್ಟಣಕ್ಕೆ ಗುರುಗಳನ್ನ ಭೇಟಿ ಮಾಡ್ಲಿಕ್ಕೆ ಬರ್ತಾರೆ. ಗುರುಗಳನ್ನ ಭೇಟಿ ಮಾಡ್ಲಿಕ್ಕೆ ಬಂದಾಗ ಗುರುಗಳು ಹೇಳ್ತಾರೆ, ನೋಡಯ್ಯ, ಇನ್ನು ಮುಂದೆ ನಾನ್ ಹೇಳೋ ತನಕ ನೀನ್ ಯಾವ ಸಿನಿಮಾ ನಿರ್ಮಾಣಕ್ಕೂ ನೀನ್ ಕೈ ಹಾಕಬಾರ್ದು ಕಣಯ್ಯ ಅಂತೇಳಿ ಗುರುನಾಥರು ತಿಳಿಸಿರ್ತಾರೆ. ಅದಾದ್ಮೇಲೆ ಈ ಚಲನಚಿತ್ರ ಬಿಡುಗಡೆಗೆ ಮೊದಲು ಈ ಚಿತ್ರದ ಪ್ರಥಮ ಪ್ರತಿಯನ್ನ ಅದ್ವೈತ ಪೀಠದ ಜಗದ್ಗುರುಗಳಿಗೆ ಸ್ಪರ್ಶವನ್ನ ಮಾಡಿ ಅವರ ಕೃಪಾಶೀರ್ವಾದವನ್ನ ಪಡ್ಕೊಂಡು ಆನಂತರ ಬಿಡುಗಡೆ ಮಾಡಬೇಕು ಅಂತ ಹೇಳಿರ್ತಾರೆ. ಅದೇ ರೀತಿಯಲ್ಲಿ ಅದ್ವೈತ ಪೀಠದ ಜಗದ್ಗುರುಗಳಿಂದ ಆ ಒಂದು ಪ್ರಥಮ ಪ್ರತಿಯನ್ನ, ಆ ಚಿತ್ರದ ಪ್ರಥಮ ಪ್ರತಿಯನ್ನ ಸ್ಪರ್ಶ ಮಾಡಿ ಆಮೇಲೆ ಆ ಸಿನಿಮಾವನ್ನ ಬಿಡುಗಡೆ ಮಾಡಿರ್ತಾರೆ. ಸಿನಿಮಾ ಯಶಸ್ವಿ ಆದಾಗ ನನ್ನಿಂದ ಅಲ್ಲ ಕಣಯ್ಯ, ಅದು ಜಗದ್ಗುರುಗಳ ಕೃಪಾಶೀರ್ವಾದ ಕಣಯ್ಯ ಅನ್ನುವಂತಹ ಗುರುನಾಥರ ಮಾತೇನಿದೆ ಅದು ಎಲ್ಲವೂ ಕೂಡ ನೀನೇ ಆಗಿ ಯಾವುದು ನೀನಲ್ಲವಾಗಿ ಇರ್ತಕ್ಕಂಥದ್ದೇ ನಿಜವಾದ ಗುರುತ್ವ ಎನ್ನುವಂತ ಅವರ ಮಾತನ್ನ, ಜೊತೆಗೆ ಅವರ ವ್ಯಕ್ತಿತ್ವ ಏನಪ್ಪಾ, ಎಷ್ಟೇ ಶಕ್ತಿವಂತನಾಗಿದ್ರು ಕೂಡ ವಿನಯವಂತನಾಗಿರ್ಬೇಕು ಅನ್ನೋದನ್ನ ತೋರ್ಸುತ್ತೆ ಅದು ಅನ್ನುವಂಥದ್ದು. ಅನಂತರ ಯಾವಾಗ ಆ ಈ ಗುರುಬಂಧುಗಳೇನಿದ್ರೆ ಪ್ರೊಡ್ಯೂಸರು ಹಣ ಅನ್ನುವಂಥದ್ದು ಯಾವಾಗ ಭರ್ತಿ ಆಯ್ತೋ, ಸುಸ್ಥಿತಿಗೆ ಯಾವಾಗ ಬಂದ್ರೋ, ಅವಾಗ ಗುರುವಿನ ವಾಕ್ಯವನ್ನ ಮರ್ತ್ಕೊಂಡ್ರು. ಗುರುವಿನ ವಾಕ್ಯವನ್ನ ಮರ್ತ್ಕೊಂಡಂತ ಸಹೋದರರು ಏನ್ ಮಾಡಿದ್ರು, ಗುರುನಾಥರ ಸಲಹೆಯನ್ನ ಕಡೆಗಣಿಸಿ ಇನ್ನೊಂದು ಚಿತ್ರ ನಿರ್ಮಾಣಕ್ಕೆ ಚಿತ್ರಕಥೆಯನ್ನ ಸಿದ್ಧ ಮಾಡಿಕೊಂಡು ಕೇವಲ ಆಶೀರ್ವಾದವನ್ನ, ಒಪ್ಪಿಗೆಯನ್ನ ಪಡಿಲಿಕ್ಕೆ ಗುರುನಿವಾಸಕ್ಕೆ ಬರ್ತಾರೆ. ಅವ್ರು ಬಂದಾಗ ಗುರುಗಳು ಅವರಿಗೆ ಆಯ್ತಪ್ಪ ಮಾಡ್ರಪ್ಪ ಅಂತೇಳಿ ಹೂ ಅಂತಾರೆ. ಆದರೆ ಅವ್ರು ಹೋದ ಮೇಲೆ ಪಕ್ಕದಲ್ಲೇ ಇರ್ತಕ್ಕಂತ ಗುರು ಬಂದು ಒಬ್ರಿಗೆ ಹೇಳ್ತಾರಂತೆ, ನೋಡಯ್ಯ, ಅವರೆಲ್ಲ ತೀರ್ಮಾನ ಮಾಡ್ಕೊಂಡು ಕೇವಲ ನನ್ನ ಒಂದು ಮಾತಿಗಾಗಿ ಇಲ್ಲಿ ಬಂದಿದಾರಪ್ಪ, ಅವರ ತೀರ್ಮಾನಕ್ಕೆ ಒಪ್ಪಿ ನಾನ್ ಸಹಿ ಹಾಕ್ಲಿಕ್ಕೆ ನಾನೇನ್ ರಾಜ್ಯಪಾಲನೇನಯ್ಯ, ಅವ್ರಿಗೆ ನೋವು ಮಾಡಬಾರ್ದು ಅಂತ ಹೂ ಒಂದೇ ಅಷ್ಟೇ, ನನ್ಗೇನೆಯ ಕೆಲ್ಸ, ಅವರೇ ನಿರ್ಧಾರ ಮಾಡ್ಕೊಂಡು ಅವರೇ ಎಲ್ಲ ಮಾಡ್ಕೊಂಡ್ಮೇಲೆ ನನ್ಗೇನೆಯ ಕೆಲ್ಸ ಅಂತಂದ್ರಂತೆ ಗುರುಬಂಧುಗಳು. ಹರ ಮುನಿದರೂ ಕೂಡ ಗುರು ಕಾಯಬಲ್ಲ, ಗುರು ಮುನಿದರೆ ಹರನೂ ಕಾಯಲಾರ ಎನ್ನುವಂಥದ್ದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಅಂತಿದೆ ಈ ಘಟನೆ. ಇದು ಸತ್ಯವಾಗಿ ನಡೆದಂತ ಸತ್ಯ ಘಟನೆ. ಗುರುವಿನ ವಾಕ್ಯ ಅದೆಷ್ಟು ಪ್ರಬಲವಾಗಿರುತ್ತೆ. ಗುರುವಿನ ವಾಕ್ಯವನ್ನ ಕೇಳಿರ್ತಕ್ಕಂಥವ್ರು ಯಾವ ರೀತಿ ಯಶಸ್ಸನ್ನ ಗಳಿಸ್ತಾರೆ, ಅದೇ ರೀತಿ ಗುರುವಿನ ವಾಕ್ಯವನ್ನ ಮೀರಿದಂಥವ್ರು ಯಾವ ರೀತಿ ಅಧೋಗತಿಯನ್ನ ತಲುಪ್ತಾರೆ ಅನ್ನೋದಕ್ಕೆ ಈ ವಿಡಿಯೋ ಪ್ರತ್ಯಕ್ಷ ಸಾಕ್ಷಿಯಾಗುತ್ತೆ ನಮ್ಮ ಗುರುಬಂಧುಗಳಿಗೆ. ಗುರುವಿನ ಅನುಮತಿ ಇರದೆ ಆರಂಭಗೊಂಡಂತ ಚಲನಚಿತ್ರ ಪ್ರಾರಂಭದಿಂದಲೂ ಕೂಡ ಕುಂಟುತ್ತಲೇ ಸಾಗಿ ಸಿನಿಮಾ ನಿರ್ಮಾಣ ಆಗುತ್ತೆ, ರಿಲೀಸು ಆಗುತ್ತೆ. ಆದ್ರೆ ಅಷ್ಟು ಹಿಟ್ಟಾಗೋದಿಲ್ಲ ಸಿನಿಮಾ. ಒಳ್ಳೆಯ ಸಂದೇಶವನ್ನ ಇಟ್ಕೊಂಡು ಚಲನಚಿತ್ರವನ್ನ ಮಾಡಿದ್ರು ಕೂಡ ಸಾಕಷ್ಟು ಓಡೋದಿಲ್ಲ, ಸಾಕಷ್ಟು ಹೆಸರನ್ನ ಮಾಡೋದಿಲ್ಲ. ಮೊದಲನ ಚಲನಚಿತ್ರದಲ್ಲಿ ಗುರುವಿನ ಅನುಗ್ರಹದಿಂದ ಗಳಿಸಿರ್ತಕ್ಕಂಥ ಹಣವೆಲ್ಲವನ್ನ ಕಳ್ಕೊಂಡು ಮತ್ತೆ ಯಥಾಸ್ಥಿತಿಗೆ ಆ ನಿರ್ಮಾಪಕರು ಬರ್ತಾರೆ. ಗುರುವಾಕ್ಯ ಪ್ರಮಾಣ ಎನ್ನುವಂಥದ್ದನ್ನ ಬದಿಗೊತ್ತಿ ಮೈ ಮರೆತಿದ್ದೆ ಕಾರಣ ಇವೆಲ್ಲದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆಮೇಲೆ ಅವರು ಮೂರು ಸಿನಿಮಾವನ್ನ ಮಾಡಿದ್ರು ಮೂರು ಸಿನಿಮಾವನ್ನ ಮಾಡಿದ್ರು. ಮೂರು ಸಿನಿಮಾದ ಪ್ರಾರಂಭದಲ್ಲೂ ಕೂಡ ಶ್ರೀ ವೆಂಕಟಾಚಲ ದೇಶಿಕಂ ಎನ್ನುವಂತ ಹೆಸರು ಬರುತ್ತೆ ಅವರ ಫಿಲ್ಮ್ ಪ್ರಾರಂಭದಲ್ಲಿ. ಚಿತ್ರ ಸ್ಟಾರ್ಟ್ ಆಗ್ಲಿಕ್ಕೆ ಮೊದಲು ಶ್ರೀ ವೆಂಕಟಾಚಲ ದೇಶಿಕಂ ಎನ್ನುವಂತ ಹೆಸರನ್ನ ಹಾಕಿದ್ದಾರೆ. ಗುರುವಿನ ಕೃಪಾರ್ಥವಾಗಿ, ಗುರು ಗುರುವಿಗೆ ಕೃತಜ್ಞತೆಯನ್ನ ತಿಳಿಸ್ಕೋಸ್ಕರವಾಗಿ, ಅವರ ಅನುಗ್ರಹದ ಬಲದಿಂದ ಸಿನಿಮಾ ಗೆದ್ದಿರೋದಕ್ಕೆ ಅವರೆಲ್ಲ ಫಿಲ್ಮಲ್ಲೂ ಕೂಡ, ಅವರೆಲ್ಲ ಧ್ವನಿಮುದ್ರಣ ಮಾಡುವಂತ ಎಲ್ಲ ಹಾಡುಗಳಲ್ಲೂ ಕೂಡ ಶ್ರೀ ವೆಂಕಟಾಚಲ ದೇಶಿಕಂ ಅನ್ನುವಂತ ಹೆಸರನ್ನ ಹಾಕಿದ್ದಾರೆ. ಬೇಕಾದ್ರೆ ನೀವು ಚೆಕ್ ಮಾಡಬಹುದು ಅಂತ ಹೇಳ್ತಾ, ಗುರುವಿನ ವಾಕ್ಯವೇ ಪ್ರಮಾಣ. ಗುರುವನ್ನ ನಾವು ನಂಬಬೇಕು, ಅವರ ವಾಕ್ಯವನ್ನ ನಾವು ಮರೀದೆ ಅವ್ರು ಏನ್ ಹೇಳ್ತಾರೋ ಅವ್ರು ಹೇಳಿದಂತ ದಾರಿಯಲ್ಲಿ ನಡಬೇಕು. ನಡೆದಾಗ ಮಾತ್ರ ನಮಗೆ ಯಶಸ್ಸು ಅನ್ನುವಂಥದ್ದು ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.